ಎಲ್ರಿಗೂ ನಮಸ್ಕಾರ. ವಿಜಯ ಏಕಾದಶಿ ಯಾವಾಗ, ವಿಜಯ ಏಕಾದಶಿ ವ್ರತ ಕಥೆ ಏನು, ವಿಜಯ ಏಕಾದಶಿಯ ಆಚರಣೆ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಶ್ರೀರಾಮನು ಮಾಡಿದ ಈ ವ್ರತದ ವಿಶೇಷತೆ ಏನು ಹಾಗೂ ವಿಜಯ ಏಕಾದಶಿ ಪಾರಣ ಸಮಯ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಏಕಾದಶಿ ತಿಥಿಯು ಭಗವಂತ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುವ ಮಂಗಳಕರವಾದ ಸಂದರ್ಭಗಳಲ್ಲಿ ಒಂದಾಗಿದೆ. ಪ್ರತಿ ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತವೆ. ಅದರಲ್ಲಿ ವಿಜಯ ಏಕಾದಶಿ ಒಂದಾಗಿದೆ. ಈ ಏಕಾದಶಿಯು ಫಾಲ್ಗುಣ ಮಾಸದಲ್ಲಿ ಬರುತ್ತದೆ ಮತ್ತು ಶತ್ರುಗಳು ಮತ್ತು ಸ್ಪರ್ಧಿಗಳ ಮೇಲೆ ಪ್ರಾಬಲ್ಯ ಸಾಧಿಸಲು ಇದನ್ನು ಆಚರಿಸಲಾಗುವುದು. ವಿಜಯ ಏಕಾದಶಿಯ ದಿನಾಂಕ, ಪೂಜೆ, ಮುಹೂರ್ತ, ಪ್ರಾಮುಖ್ಯತೆ ಮತ್ತು ಪುರಾಣ ಕಥೆಯ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಜಯ ಏಕಾದಶಿಯನ್ನು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯೆಂದು ಆಚರಿಸಲಾಗುವುದು. ಈ ಏಕಾದಶಿಯಂದು ಉಪವಾಸವನ್ನು ಆಚರಿಸುವ ವ್ಯಕ್ತಿಗಳು ತಮ್ಮ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ ಮತ್ತು ವಿಜಯವನ್ನು ಪಡೆಯುತ್ತಾರೆ. ಉಪವಾಸ ವಿಧಾನ ಹೀಗಿದೆ. ಏಕಾದಶಿ ತಿಥಿಯಂದು ಬೆಳಗ್ಗೆ ಸ್ನಾನ ಮಾಡಿ ದೇವರ ಮುಂದೆ ಉಪವಾಸ ವ್ರತ ಕೈಗೊಳ್ಳಬೇಕು. ಈಗ ಕಳಶದಲ್ಲಿ ಅರಳಿ, ಅಶೋಕ, ಮಾವು ಮತ್ತು ಆಲದ ಮರದ ಎಲೆಗಳನ್ನು ಇರಿಸಿ ನಂತರ ವಿಷ್ಣುವಿನ ವಿಗ್ರಹವನ್ನು ಅದರ ಮುಂದೆ ಇಟ್ಟು ಭಗವಂತನ ಮುಂದೆ ಧೂಪ ಮತ್ತು ದೀಪಗಳನ್ನು ಹಚ್ಚಿ ಹಣ್ಣು ಮತ್ತು ತುಳಸಿಯನ್ನು ಅರ್ಪಿಸಿ ತುಳಸಿ ತೀರ್ಥವನ್ನು ಇಟ್ಟು ಪೂಜಿಸಬೇಕು. ದ್ವಾದಶ ತಿಥಿಯಂದು ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ ಇದರ ನಂತರ ನೀವು ಶುಭ ಸಮಯದಲ್ಲಿ ಉಪವಾಸವನ್ನು ಮುರಿಯಬಹುದು. ವಿಜಯ ಏಕಾದಶಿ ಉಪವಾಸದ ಹಿಂದಿನ ಕತೆ ಹೀಗಿದೆ. ವಿಜಯ ಏಕಾದಶಿ ವ್ರತದ ಪೌರಾಣಿಕ ಕಥೆಯು ಶ್ರೀರಾಮನಿಗೆ ಸಂಬಂಧಿಸಿದೆ. ಒಮ್ಮೆ ದ್ವಾಪರಯುಗದಲ್ಲಿ ಪಾಂಡವರು ಫಾಲ್ಗುಣ ಏಕಾದಶಿಯ ಮಹತ್ವವನ್ನು ತಿಳಿದುಕೊಳ್ಳಲು ಬಯಸಿದರು. ಆಗ ಪಾಂಡವರು ಫಾಲ್ಗುಣ ಏಕಾದಶಿಯ ಕುರಿತು ಶ್ರೀಕೃಷ್ಣನನ್ನು ಕೇಳಿದರು. ಈ ಪ್ರಶ್ನೆಗೆ ಶ್ರೀಕೃಷ್ಣನು ಹೇಳಿದನು, ಮೊದಲನೆಯದಾಗಿ ನಾರದ ಮುನಿಯು ಬ್ರಹ್ಮನಿಂದ ಫಾಲ್ಗುಣ ಕೃಷ್ಣ ಏಕಾದಶಿ ಉಪವಾಸ ಕಥೆ ಮತ್ತು ಪ್ರಾಮುಖ್ಯತೆಯ ಬಗ್ಗೆ ತಿಳಿದುಕೊಂಡರು. ಅವನ ನಂತರ ಈಗ ನೀವು ಅದರ ಮಹತ್ವವನ್ನು ತಿಳಿಯಲಿದ್ದೀರಿ. ಇದು ತ್ರೇತಾಯುಗದ ಕಥೆಯಾಗಿದ್ದು, ಭಗವಂತ ರಾಮನು ರಾವಣನ ಸೆರೆಯಿಂದ ತಾಯಿ ಸೀತೆಯನ್ನು ಬಿಡಿಸಲು ತನ್ನ ಬೃಹತ್ ಕೋತಿ ಸೈನ್ಯದೊಂದಿಗೆ ಲಂಕದ ಕಡೆಗೆ ಹೊರಟನು. ಆ ಸಮಯದಲ್ಲಿ ಲಂಕಾ ಮತ್ತು ಶ್ರೀರಾಮನ ನಡುವೆ ಒಂದು ದೊಡ್ಡ ಸಮುದ್ರ ನಿಂತಿತು. ಈ ಸಾಗರವನ್ನು ದಾಟುವುದು ಹೇಗೆ ಎಂದು ಎಲ್ಲರೂ ಯೋಚಿಸುತ್ತಿದ್ದರು. ಈ ಸಮುದ್ರವನ್ನು ದಾಟಲು ವಾಕದಲಭ್ಯ ಮುನಿ ಇಲ್ಲಿಂದ ಅರ್ಧ ಯೋಜನ ದೂರದಲ್ಲಿ ವಾಸಿಸುತ್ತಾನೆ.
ಈ ಸಮಸ್ಯೆಗೆ ಪರಿಹಾರವನ್ನು ಹೊಂದಿರಬೇಕು ಎಂದು ಲಕ್ಷ್ಮಣ ಹೇಳಿದನು. ಇದನ್ನು ಕೇಳಿದ ಶ್ರೀರಾಮನು ಋಷಿ ಬಳಿಗೆ ಹೋಗಿ ನಮಸ್ಕರಿಸಿ ತನ್ನ ಸಮಸ್ಯೆಯನ್ನು ಹೇಳಿದನು. ಭಗವಂತನ ರಾಮನ ಸಮಸ್ಯೆಯನ್ನು ಆಲಿಸಿದ ಋಷಿಯು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ನೀವು ನಿಮ್ಮ ಇಡೀ ಸೈನ್ಯವು ನಿಜವಾದ ಹೃದಯದಿಂದ ಉಪವಾಸವನ್ನು ಆಚರಿಸಿದರೆ ಆಗ ನೀವು ಸಮುದ್ರವನ್ನು ದಾಟುವಲ್ಲಿ ಯಶಸ್ಸನ್ನು ಪಡೆಯಬಹುದು ಎಂದು ಹೇಳಿದರು. ಈ ವ್ರತವನ್ನು ಆಚರಿಸುವುದರಿಂದ ಮನುಷ್ಯನು ತನ್ನ ಶತ್ರುಗಳ ಮೇಲೆ ವಿಜಯವನ್ನು ಪಡೆಯುತ್ತಾನೆ. ಏಕಾದಶಿಯಂದು ಮಾಂಸ, ಮದ್ಯ ಮತ್ತು ಯಾವುದೇ ರೀತಿಯ ಅಮಲುಗಳಿಂದ ದೂರವಿರಬೇಕು ಮತ್ತು ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಏಕಾದಶಿಯಂದು ಬಡವರು ಮತ್ತು ನಿರ್ಗತಿಕರಿಗೆ ದಾನ ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಏಕಾದಶಿ ಉಪವಾಸದ ಸಮಯದಲ್ಲಿ ಸಂಜೆ ಏನು ತಿನ್ನಬೇಕು? ವಿಜಯ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದರ ಉಪವಾಸವು ಇಪ್ಪತ್ನಾಲ್ಕು ಗಂಟೆಗಳಿರುತ್ತದೆ ಮತ್ತು ಈ ಉಪವಾಸವನ್ನು ದ್ವಾದಶ ತಿಥಿಯಂದು ಮುರಿಯಲಾಗುತ್ತದೆ. ಏಕಾದಶಿ ತಿಥಿಯಂದು ನೀವು ಸಂಜೆ ಹಣ್ಣುಗಳು ಮತ್ತು ತೆಂಗಿನಕಾಯಿ, ಹುರುಳಿ ಹಿಟ್ಟು, ಆಲೂಗೆಡ್ಡೆ, ಮರಗೆಣಸು, ಸಿಹಿಗೆಣಸು ಮತ್ತು ಹಾಲಿನ ಉತ್ಪನ್ನಗಳನ್ನು ತಿನ್ನಬಹುದು. ಸಂಜೆ ಉಪ್ಪು ಸೇವಿಸುವುದನ್ನು ತಪ್ಪಿಸಿ. ಏಕಾದಶಿ ಉಪವಾಸದ ಸಮಯದಲ್ಲಿ ನೀವು ಬಾದಾಮಿ ಮತ್ತು ಕರಿಮೆಣಸನ್ನು ಬಳಸಬಹುದು. ವಿಜಯ ಏಕಾದಶಿ ಉಪವಾಸದ ನಿಯಮಗಳು ಹೀಗಿವೆ. ಏಕಾದಶಿಯ ಪ್ರಮುಖ ನಿಯಮವೆಂದರೆ ಈ ದಿನ ಅನ್ನವನ್ನು ಸೇವಿಸಬಾರದು. ನೀವು ಉಪವಾಸ ಮಾಡದಿದ್ದರೂ ಅನ್ನವನ್ನು, ಅನ್ನದಿಂದ ಮಾಡಿದ ಆಹಾರ ಪದಾರ್ಥಗಳನ್ನು ಸೇವಿಸುವುದನ್ನು ತಪ್ಪಿಸಿ. ಏಕಾದಶಿಯಂದು ಅನ್ನವನ್ನು ತಿನ್ನುವುದು ಪಾಪವೆಂದು ಪರಿಗಣಿಸಲಾಗುತ್ತದೆ. ಈ ಶುಭ ದಿನದಂದು ಅರಳಿ ಮರಗಳಿಗೆ ಹಾನಿ ಮಾಡಬಾರದು. ಭಗವಂತ ವಿಷ್ಣುವು ಅರಳಿ ಮರದಲ್ಲಿ ನೆಲೆಸುತ್ತಾನೆ. ಆದ್ದರಿಂದ ಏಕಾದಶಿಯ ದಿನದಂದು ಅರಳಿ ಮರವನ್ನು ಪೂಜಿಸುವುದು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಏಕಾದಶಿಯಂದು ದಾನವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಈ ದಿನದಂದು ಭಗವಂತ ವಿಷ್ಣುವನ್ನು ಪೂಜಿಸಿದ ನಂತರ ಮತ್ತು ನಿರ್ಗತಿಕರಿಗೆ, ಬ್ರಾಹ್ಮಣರಿಗೆ ದಾನ ಮಾಡಿದ ನಂತರವೇ ಈ ಉಪವಾಸವನ್ನು ಸಂಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ವಿಜಯ ಏಕಾದಶಿ ಉಪವಾಸದಿಂದಾಗುವ ಲಾಭಗಳು ಏನು? ವಿಷ್ಣುವನ್ನು ಮೆಚ್ಚಿಸಲು ಮತ್ತು ಶತ್ರುಗಳನ್ನು ಗೆಲ್ಲಲು ವಿಜಯ ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಆಚರಣೆಗಳ ಪ್ರಕಾರ ಈ ದಿನದ ಉಪವಾಸವು ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಮಂಗಳಕರ ಫಲಿತಾಂಶಗಳನ್ನು ತರುತ್ತದೆ. ವಿಜಯ ಏಕಾದಶಿಯಂದು ಮಹಾವಿಷ್ಣುವಿನ ಆರಾಧನೆ ಮತ್ತು ಉಪವಾಸದಿಂದ ಜಯಪ್ರಾಪ್ತಿಯಾಗುತ್ತದೆ. ಈ ಉಪವಾಸವು ವ್ಯಕ್ತಿಯ ಜೀವನದಲ್ಲಿ ಯಶಸ್ಸನ್ನು ತರುವುದು. ವಿಜಯ ಏಕಾದಶಿಯಂದು ಪೂರ್ಣ ಭಕ್ತಿಯಿಂದ ಉಪವಾಸವನ್ನು ಆಚರಿಸುವುದರಿಂದ ವ್ಯಕ್ತಿಯು ತನ್ನ ಹಿಂದಿನ ಜನ್ಮದ ಪಾಪಗಳಿಂದ ಮುಕ್ತನಾಗುತ್ತಾನೆ ಮತ್ತು ಮೋಕ್ಷದ ಹಾದಿಯನ್ನು ಸುಗಮಗೊಳಿಸುತ್ತಾನೆ. ಈ ಪವಿತ್ರ ದಿನದಂದು ವಿಷ್ಣುವಿನ ಮಂತ್ರಗಳನ್ನು ಪಠಿಸಲಾಗುವುದು ಮತ್ತು ಕಥೆಗಳನ್ನು ಓದುವುದು. ಇದು ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ ಮತ್ತು ಜೀವನವನ್ನು ನಡೆಸಲು ಶಕ್ತಿಯನ್ನು ನೀಡುತ್ತದೆ. ವಿಜಯ ಏಕಾದಶಿಯಂದು ಉಪವಾಸವನ್ನು ಆಚರಿಸುವುದರಿಂದ ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಹೊಂದಬಹುದು. ವಿಜಯ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ಯಾವಾಗ ಎನ್ನುವುದಾದರೆ ಸೋಮವಾರ ಇಪ್ಪತ್ನಾಲ್ಕನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿದೆ. ಈ ದಿನದಂದು ಉಪವಾಸ ಮುರಿಯುವ ಸಮಯ ಫೆಬ್ರವರಿ ಇಪ್ಪತ್ತೈದರಂದು ಬೆಳಿಗ್ಗೆ ಆರು ಐವತ್ತರಿಂದ ಒಂಬತ್ತು ಎಂಟರವರೆಗೆ ಇರುವುದು. ದಶಮಿ ತಿಥಿಯು ಫೆಬ್ರವರಿ ಇಪ್ಪತ್ತ್ಮೂರರಂದು ಮಧ್ಯಾಹ್ನ ಒಂದು ಐವತ್ತೊಂಬತ್ತಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಮರುದಿನ ಅಂದರೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದು ನಲವತ್ತೆಂಟಕ್ಕೆ ಕೊನೆಗೊಳ್ಳುತ್ತದೆ. ವಿಜಯ ಏಕಾದಶಿಯನ್ನು ನಾವು ಸೋಮವಾರ ಎರಡು ಸಾವಿರದ ಇಪ್ಪತ್ತೈದರಂದು ಫೆಬ್ರವರಿ ಇಪ್ಪತ್ನಾಲ್ಕರಂದು ಆಚರಿಸಲಾಗುವುದು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.